ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಬಂದು ಶನಿವಾರ ಶೂಟ್ ಮಾಡಿರೋದು. ಇವತ್ತು ಸ್ವಲ್ಪ ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದೆ. ನೀವು ಕೇಳ್ಬೋದು, ಮಾಮೂಲು ದಿನದಲ್ಲಿ ಬೇಗ ಎದ್ದಾಳಲ್ವ ಅಂತ. ನಾನು ಡೈಲಿನೂ ಐದೂವರೆಗೆ ಎದ್ದಾಳೋದು. ಈ ಥರ ವಾರ ಅಂದರೆ ಶನಿವಾರ, ಗುರುವಾರ, ಸೋಮವಾರ ಆ ಥರ ವಾರದ ದಿವಸ ಮಾತ್ರ ಒಂದು ಅರ್ಧ ಗಂಟೆ ಮುಂಚೆ ಎದ್ದಾಳ್ತೀನಿ. ಇನ್ನು ತಡ ಮಾಡೋದು ಬೇಡ. ಇವತ್ತಿನ ವ್ಲಾಗ್ ಅಂತಂದರೆ ಬೆಳಗ್ಗೆಯಿಂದ ಹತ್ತು ಗಂಟೆ ತನಕ ನಾನು ಏನು ದಿನಚರಿ ಇರುತ್ತೋ ನನ್ನದು ಅದು ತೋರಿಸ್ತಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮ ಮನೇಲಿ ವಾರ ಅಂದರೆ ನಾವು ಸೋಮವಾರ ಮನೆ ದೇವ್ರ ವಾರ ಮಾಡ್ತೀವಿ, ಗುರುವಾರ ನಮ್ಮೂರು ಹೊನ್ನೂರು ವಾರ ಮಾಡ್ತೀವಿ, ಮತ್ತು ಶನಿವಾರದ ದಿವಸ ಆಂಜನೇಯ ಇದ್ದಲ್ಲ ದೇವರು, ಸೊ ಹಾಗಾಗಿ ವಾರ ಮಾಡ್ತೀವಿ. ವಾರದಲ್ಲಿ ಮೂರು ದಿವಸ ನಮ್ಮದು ವಾರ ಅಂದರೆ ಮಟನ್ನು ಚಿಕನ್ನು ಏನು ತಿನ್ನಲ್ಲ ನಾವು ಅವತ್ತು. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಫಸ್ಟ್ ಹೊರ್ಗಡೆ ಐದು ಗಂಟೆಗೆ ಎದ್ದೆ. ಇನ್ನು ಎದ್ಬಿಟ್ಟು ಹೊರ್ಗಡೆ ಫಸ್ಟ್ ಕಸ ಹೊಡಿ ಹೊಡೆದ್ಬಿಡೋಣ, ಆಮೇಲೆ ಇನ್ನು ಒಳಗಿನ ಕೆಲಸ ಮಾಡ್ಕೋಬೇಕಲ್ವ. ಫಸ್ಟ್ ಹೊರಗೆ ಕೆಲಸ ಆಗಿಬಿಟ್ರೆ ನಮಗೆ ದೊಡ್ಡ ತಲೆನೋವೇ ಕಮ್ಮಿ ಆದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಬಂದೆ. ಬಂದು ನಾನು ಎದ್ಬಿಟ್ಟು ಫಸ್ಟು ತುಳಸಿ ಗಿಡನೇ ನೋಡೋದು. ನಾನು ದೇವ್ರ ಫೋಟೋ ನೋಡಲ್ಲ, ತುಳಸಿ ಗಿಡ ನೋಡಿದರೆ ನನಗೇನೋ ಒಳ್ಳೇದಾಗುತ್ತೆ ಕಣ್ರಿ. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಅದು ದೇವರೇ. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ತುಳಸಿ ಗಿಡನೇ ನೋಡೋದು. ಬಂದು ತುಳಸಿ ಗಿಡ ನೋಡಿದೆ, ಇನ್ನೇನೋ ಕಸ ಹೊಡ್ಕೊ ಬಂದೆ. ನಮ್ಮದು ಬೈಕ್ ಮಧ್ಯದಾಗ ನಿಲ್ಲಿಸಿರುತ್ತೆ, ಆ ಕಡೆ ಅರ್ಧ ಹೊಡ್ಕೋಬೇಕು, ಈ ಕಡೆ ಅರ್ಧ ಹೊಡ್ಕೋಬೇಕು. ಫಸ್ಟು ಕಸನ ಆಗಾಗ್ಬಿಟ್ಟೈತೆ. ಸೈಡಿಗೆ ನಿಲ್ಲಿಸಿದ್ರೆ ಮತ್ತೆ ದೊಬ್ಕೆಣಕ್ಕೆ ಬರೋಲ್ಲ ಬೈಕು, ಹಾಗಾಗಿ ಈ ಥರ ಮಧ್ಯಕ್ಕೆ ನಿಲ್ಲಿಸ್ತಾರೆ. ಬೈಕ್ ಯಾವತ್ತೂ ಸೂರ್ಯ ಹುಟ್ಟೋ ಕಡೆನೇ ಮಖ ಮಾಡಿರ್ಬೇಕಂತೆ, ನಿಲ್ಲಿಸ್ಬೇಕಂತೆ. ಸೊ ಹಾಗಾಗಿ ನಮ್ಮ ಮಾಮವರು ಈ ಥರ ನಿಲ್ ನಿಲ್ಲಿಸ್ತಾರೆ. ನಮ್ಮ ಮನೆಯವರಾಗಲಿ ಈ ಥರನೇ ನಿಲ್ಲಿಸೋದು. ಅಂದರೆ ಈ ಕಡೆ ಸೈಡಿಗೆ ಇದೆ ನಮ್ಮ ಬೈಕು, ಈ ಕಡೆ ಮೆಟ್ಲು ಕಡೆ ಐತೆ ನಮ್ಮ ಬೈಕು, ಅದು ಕಾಣ್ತಿಲ್ಲ. ಮತ್ತು ಇನ್ನೇನೋ ಕಸ ಹೊಡೆದೆ ಫಸ್ಟ್ ಎಲ್ಲ. ಈ ಇನ್ನು ಅಂಗಳದ್ದು ಕಸ ಹೊಡಿಯೋಣ ಅಂತಂತ ಹೊಡಿತಿದ್ದೀನಿ ನೋಡಿ. ನಮ್ಮ ಕಾಲು ಕೆಳಗೆ ಹಾಕ್ಕೊಳೋದು ನಾವು ಗೋಣಿ ಚೀಲನೇ ಕಂಡ್ರೆ, ನಾವು ಸ್ಟ್ಯಾಂಡರ್ಡಾಗಿ ಏನೋ ಮ್ಯಾಟು ಎಲ್ಲ ಏನೂ ಹಾಕಲ್ಲ. ಅಂದರೆ ಮ್ಯಾಟ್ ಹಾಕ್ತೀವಿ, ಅದು ಸೀರೆಯಲ್ಲಿ ನಾವು ಮ ನಾವು ಮನೆಯಲ್ಲೇ ಸೀರೆಯಲ್ಲಿ ಹಳೆ ಸೀರೆ ಇರ್ತಾವಲ್ವ, ಸೊ ಅದರಲ್ಲೇ ನಮ್ಮ ಮ್ಯಾಟ್ ಹಾಕ್ಕೊತೀವಿ. ಅವು ಕಾಲು ಕೆಳಗೆ ಅಂದರೆ ಒಳಗಡೆ ಹಾಕ್ಕೊಡು ಹಾಕಿರ್ತೀನಿ ಮ್ಯಾಟು. ಇಲ್ಲಿ ಹೊರಗಡೆ ಗೋಣಿ ಚೀಲನೇ ಹಾಕಿರೋದು. ಇನ್ನು ಹೊರಗೆ ನೋಡಿ, ನಮ್ಮದು ಅಂಗಳ ಅಂತ ಏನೂ ಇಲ್ಲ ಕಣ್ರಿ, ನಮ್ಮದು ರೋಡೇ ಅಂಗಳ ಮಾಡ್ಕೊಬಿಟ್ಟಿದ್ದೀವಿ ನಾವು. ಏನು ಮಾಡೋಣ, ಈಗ ಜಾಗ ಸಿಗೋದು ಕಷ್ಟ ಆಗ್ಬಿಟ್ಟೈತೆ. ಇದ್ದಿದ್ದೆಲ್ಲ ಮನೆ ಕಟ್ಕೊಂಡಿದ್ದೀವಿ. ನಮ್ಮದು ಬಂದು ಮೂವತ್ತು ನಲವತ್ತು ಸೈಟ್ ಇದು. ನಾವು ಈ ಕಡೆ ಅಂತಂದರೆ ರೈಟ್ ಸೈಡಿಗೆ ಮಾತ್ರ ನಾಲ್ಕು ಅಡಿ ಗ್ಯಾಪ್ ಬಿಟ್ಟು ಇನ್ನು ಇದ್ದಿದ್ದೆಲ್ಲ ನಾವು ಫುಲ್ಲು ಮನೆ ಕಟ್ಟಿದ್ದೀವಿ. ನಾವು ಜಾಗ ಏನೂ ಬಿಟ್ಟಿಲ್ಲ. ನಾವು ನಾಲ್ಕು ಅಡಿ ಸೊಂದೆ ಅಂತ ಸ್ವಲ್ಪ ಜಾಗ ಇಲ್ಲಿ ಗಿಡ ಏನನ್ನ ಹಾಕ್ಕೊಳ್ಳೋದಕ್ಕೆ ಅಂತಂತ ಸೈಡಿಗೆ ಮಾತ್ರ ಗಿಡ ಬಿಟ್ಟಿದ್ರು, ಜಾಗ ಬಿಟ್ಟಿದ್ದಾರೆ. ಇನ್ನಿದ್ದಿದ್ದೆಲ್ಲ ನಾವು ಕವರ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಕವರ್ ಮಾಡಿದ್ದೀವಿ. ಕಾಂಪೌಂಡು ಎಲ್ಲ ಕ್ಲೀನಾಗಿ ಇದು ಮಾಡ್ಕೊಂಡಿದ್ದೀವಿ. ಇನ್ನು ಹೊರಗಡೆ ದಾರಿ ಅಂದರೆ ಚರಂಡಿ ಮೇಲೇ ನಮ್ಮದು. ಆಗ ನೋಡಿ ಇಲ್ಲಿ ನಾನು ನಿಂತಿದ್ದೀನಲ್ವ, ಸೊ ಅದು ಬೆಡ್ ಬಿದ್ದು ಬಿದ್ದಿರೋದೇ ಚರಂಡಿ ಮೇಲೆ. ಈ ಸೈಟಿಂದು ದೊಡ್ಡ ಕತೆ ಕಣ್ರಿ. ಈ ಸೈಟ್ ತೊಗೊಂಡೋದೇ ಒಂದು ದೊಡ್ಡ ಕತೆ. ನಮ್ಮ ಹಸ್ಬೆಂಡ್ ಅವರು ಗುಜರಾತಿಗೆ ಅಂತ ಇಲ್ಲಿ ನಮ್ಮೂರಲ್ಲಿ ಕೆಲಸ ಇರಲಿಲ್ವಂತೆ. ಸೊ ಆಗ ಕೆಲಸ ಮಾಡಲಿಲ್ಲ ಅಂತಂದರೆ ತಿನ್ನೋಕ್ಕಿರಲಿಲ್ಲ ಪಾಪ, ಕೆಲ್ಸಕ್ಕೆ ಹೋದ್ರೇ ತಿನ್ನೋಕೆ ಬರ್ತಿದ್ದಿದ್ದು. ಸೊ ಆಗ ನಮ್ಮ ಹಸ್ಬೆಂಡವರು ಗುಜರಾತಿಗೆ ಅಂತ ಕರೆಂಟಿನ ಕೆಲ್ಸಕ್ಕೆ ಹೋಗಿದ್ರಂತೆ. ಕರೆಂಟಿನ ಕೆಲ್ಸಕ್ಕೆ ಹೋದ್ಮೇಲೆ ಒಂದು ತಿಂಗಳು ಎರಡು ತಿಂಗಳು ಅಲ್ಲಿ ಕೆಲಸ ಮಾಡಿದ್ರಂತೆ. ಎರಡು ತಿಂಗಳು ಇರಬೇಕು ಮೋಸ್ಟ್ಲಿ, ಎರಡು ತಿಂಗಳು ಇರಬೇಕು. ಕೆಲ್ಸಕ್ಕೆ ಹೋಗಿದ್ರು. ಮ ಇಲ್ಲ ಬಂದ ಮೇಲೆ ಊರಿಗೆ ಬಂದ್ರಂತೆ. ಒಂದು ದಿವಸ ಏನೋ ಹಬ್ಬ ಇದೆ ಅಂತ ಬಂದಿದ್ರಂತೆ. ಇದು ಆಗ ಸೈಟು, ಈ ಸೈಟ್ ಸೇಲಿಗಿದೆ ಅಂತ ಗೊತ್ತಾಯ್ತಂತೆ. ಅಲ್ಲಿಂದ ಇಪ್ಪತ್ತೆರಡು ಸಾವಿರ ಬಂದಿತ್ತಂತೆ, ಅಂದರೆ ಪೇಮೆಂಟು ಗುಜರಾತಿಂದ ತಂದಿದ್ರಂತೆ ಇಪ್ಪತ್ತೆರಡು ಸಾವಿರ. ಇದು ಸೈಟು ಇಪ್ಪತ್ತು ಸಾವಿರಕ್ಕೆ ಇತ್ತಂತೆ, ಅಂದರೆ ಸೇಲಿಗಿತ್ತಂತೆ ಇಪ್ಪತ್ತು ಸಾವಿರಕ್ಕೆ. ಏ ನಾವು ಅದರ ಅದ್ರ ಮನೆ, ಈ ಮನೆ ಇತ್ತಲ್ವ, ಲೆಫ್ಟ್ ಸೈಡಲ್ಲಿ ನಮ್ಮ ಹಳೆ ಮನೆ ಇರೋದು. ಸೊ ಇಬ್ಬರು ಅಣ್ಣ ತಮ್ಮಂದ್ರಲ್ವ ನಮ್ಮ ಹಸ್ಬೆಂಡವರು, ಏ ನಮಗಿಬ್ರಿಗಾಗುತ್ತೆ ಒಂದೇ ಮನೆ, ಮುಂದೆ ಕೊಳ್ಳ್ಕೊಳ್ಳೋದಾಗಲ್ಲ ಮತ್ತು ತೊಗೊಳ್ಳೋದು ಅಂತಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡವರು ತೊಗೋಬೇಡ ತೊಗೊಳ್ಳೋಣ ಅಂತ ನಮ್ಮ ತಾತಗೆ ಹೇಳಿದ್ರಂತೆ. ನಮ್ಮ ತಾತ ಏನು ಬೇಡ ಬಿಡು, ನೋಡೋಣ ಮುಂದೆ ಅಂತ ಅಂದಂತೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಏ ಇಲ್ಲ ತೊಗೊಳ್ಳೋಣ, ಚೆನ್ನಾಗಿರುತ್ತೆ ಪಕ್ಕದಲ್ಲೇ ನಮಗೆ ಅಂತಂತ ಹೇಳ್ಬಿಟ್ಟು ಸೈಟ್ ಓನರ್ ಇದ್ರಲ್ವ ಅವ್ರ ಹತ್ರ ಹೋಗಿ ಸರಿ ಇಪ್ಪತ್ತು ಸಾವಿರ ಕೊಡ್ತೀವಿ ನಾವು, ನಮ್ಗೆ ಕೊಟ್ಬಿಡ್ರಿ ಅಂತ ಕೇಳಿದ್ರಂತೆ. ಅವ್ರೂ ಓಕೆ ಮಾಡಿದ್ರಂತೆ, ಸೈಟ್ ಕೊಡ್ತೀವಿ ನಿಮಗೆ ತೊಗೊಳ್ರಿ ಅಂತ. ಮತ್ತು ತಿರುಗಿ ದಿವಸ ಅವರು ಯಾರೋ ಬೇರೆಯವ್ರು ಹೋಗಿ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಕೊಡು ಅಂತಂತ ಐದು ಸಾವಿರ ರೇಟ್ ಹೆಚ್ಚು ಮಾಡಿ ಬಂದುಬಿಟ್ಟಿದ್ದಾರೆ. ಏ ಇಲ್ಲಪ್ಪ, ಈ ಥರ ಅವ್ರು ಇಪ್ಪತ್ತೈದು ಸಾವಿರ ಕೇಳಿದರು, ನಾನು ಅವರಿಗೆ ಕೊಡ್ತೀನಿ ಅಂತ ಅಂದ್ರಂತೆ. ಅದಕ್ಕೆ ಇಲ್ಲಪ್ಪ ಅದೇ ಇಪ್ಪತ್ತೈದು ಸಾವಿರ ನಾನು ಕೊಡ್ತೀನಿ, ನಮಗೆ ಕೊಟ್ಬಿಡ್ರಿ ಅಂತ ನಮ್ಮ ಹಸ್ಬೆಂಡ್ ಅವರು. ಮತ್ತು ಮೇಕೆ ಇದ್ವಂತೆ, ಮೇಕೆ ಮಾರಿಬಿಟ್ಟು ಎರಡು ಮೇಕೆ ಮೂರು ಮೇಕೆ ಮಾರಿ ಆ ಕಮ್ಮಿ ಮೇಕೆ ರೇಟು, ಆ ಮೇಕೆ ಮಾರಿಬಿಟ್ಟು ಮತ್ತು ಇಪ್ಪತ್ತೈದು ಸಾವಿರ ಕಟ್ಟಿ ಈ ಸೈಟ್ ತೊಗೊಂಡ್ರಂತೆ. ನೋಡಿ ಎಷ್ಟು ಕತೆ ಆಗ್ಬಿಟ್ಟೈತೆ ನಮ್ಮದು ಈ ಸೈಟಿಂದು. ಇವತ್ತಿನ ದಿನದ ರೇಟ್ ಕಟ್ಕೊಂಡ್ರೆ ಮೂವತ್ತು ನಲ್ವತ್ತು ಸೈಟು ನಮ್ಮೂರಲ್ಲೇ ಆರು ಲಕ್ಷ ಬ ಬೆಲೆ ಬಾಳ್ತೈತೆ ಕಣ್ರಿ. ಆರು ಲಕ್ಷ ಕೊಟ್ಟರೆ ಮೂವತ್ತು ನಲ್ವತ್ತು ಸೈಟ್ ಬರ್ತೈತೆ. ಅವತ್ತು ನಮ್ಮ ಹಸ್ಬೆಂಡು ಐಡಿಯಾ ಮಾಡಿ ತೊಗೊಂಡಿದ್ದಕ್ಕೆ ನಮಗೆ ಇವತ್ತು ಒಳ್ಳೆಯದಾಯಿತು ನಮಗೆ. ಇನ್ನೇನು ಮೆಟ್ಲ ಮೇಲೆಲ್ಲ ಮೆಟ್ಲು ತೊಳ್ಕೊಂಡೆ ಫಸ್ಟು, ಎಲ್ಲ ಕಸ ಹೊಡೆದಿದ್ದಾದಮೇಲೆ ಮೆಟ್ಲು ತೊಳ್ಕೊಂಡೆ. ಯಾಕಂದರೆ ನಮ್ಮ ಚಾರ್ಲಿನ ಕಟ್ಟಾಕಬೇಕಿತ್ತು, ಹೊರಗಡೆ ಕಟ್ಟಾಕಿದ್ದಾಳೆ ನಮ್ಮ ಅಜ್ಜಿ. ಮೆಟ್ಲು ತೊಳ್ಕೊಂಡೆ. ಮೆಟ್ಲು ತೊಳ್ಕೊಂಡ್ಮೇಲೆ ಬಾಗಿಲು ಒರೆಸ್ಕೊಂಡು ಬಾಗಿಲಿಗೆ ಕುಂಕುಮ ಇಟ್ಟೆ. ತೊಳ್ಕೊಂಡು ಕುಂಕುಮ ಇಟ್ಟು ಇನ್ನು ಇನ್ನು ತುಳಸಿ ಗಿಡಕ್ಕೂ ನೀರು ಹಾಕ್ಬಿಟ್ಟು ಕುಂಕುಮ ಇಡ್ತಾಯಿದ್ದೀನಿ ನೋಡಿ. ಈ ಥರ ಎಲೆಗೆ ಕುಂಕುಮ ಇಡೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ತುಳಸಿ ಗಿಡ. ಸೊ ಹಾಗಾಗಿ ಕುಂಕುಮ ಮತ್ತು ಅರಶಿನ ನಾನು ಈ ಥರ ಎಲೆಗೆ ಇಡ್ತೀನಿ ಮಧ್ಯ ಮಧ್ಯದಾಗಿ, ತುಂಬ ಚೆನ್ನಾಗಿ ಕಾಣುತ್ತೆ ತುಳಸಿ ಗಿಡ. ಸೊ ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಮತ್ತು ಇನ್ನು ಕೆಳಗಡೆ ರಂಗೋಲಿ ಒಯ್ತಿದ್ದೀನಿ. ನನಗೆ ಅಷ್ಟೊಂದು ರಂಗೋಲಿ ಬರಲ್ಲ ಕಣ್ರಿ ತುಂಬ ಚೆನ್ನಾಗಿ ಒಯ್ಯೋಕ್ಕೆ, ನನಗೆ ಬರೋ ಹಾಗೆ ಒಯ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡಿ ನೋಡಿ ಈ ಥರ ಒಯ್ದಿದೆಯಲ್ಲ ಅಂತ ಅನ್ಬೇಡ್ರಿ. ನನಗೆ ಬರೋ ಹಾಗೆ ನಾನು ತುಂಬ ರಂಗೋಲಿ ಒಯ್ಯೋದೇ ತುಂಬ ಕಮ್ಮಿ ಕಣ್ರಿ. ನನಗೆ ಭಾಳ ನನಗೆ ಪ್ರಾಕ್ಟೀಸ್ ಇಲ್ಲ ನನಗೆ ರಂಗೋಲಿ ಒಯ್ಯೋಕ್ಕೆ. ಯಾವಾಗಲೂ ನಮ್ಮ ಅಜ್ಜಿ ಇಲ್ಲ ನಮ್ಮ ಹೆಣ್ಮಗ್ಳು ಹಾಕ್ತಾಳೆ ರಂಗೋಲಿ. ನಾನು ಅಷ್ಟೊಂದು ನನಗೆ ರಂಗೋಲಿಯಲ್ಲಿ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ನಾನು ಕಲ್ತಿಲ್ಲ. ಈ ಥರ ಸಣ್ಣ ಅಂದರೆ ಇದು ಅಷ್ಟದಳ ಹೂವು ಅಂತೀವಲ್ವ, ಸೊ ಆ ಹೂವು ಹಾಕಿದ್ದೀನಿ ನೋಡಿ, ಸಿಂಪಲಾಗಿ ಹಾಕಿದ್ದೀನಿ.
ಅಂದರೆ ನನಗೆ ದೊಡ್ಡ ರಂಗೋಲಿ ನಾನು ಬಿಡಿಸ್ತೀನಿ, ನನಗೆ ಈ ಥರ ಸೆ ಚಿಕ್ಕ ಪುಟ್ಟ ರಂಗೋಲಿ ತು ಹಾಕೋಕ್ಕೆ ನನಗೆ ಬರಲ್ಲ ಅಷ್ಟೊಂದು. ಸೊ ಹಾಗಾಗಿ ನಾನು ಕಲ್ತ್ಕೋಬೇಕು ಅಂತ ಆಸೆ ಇದೆ ನನಗೆ ರಂಗೋಲಿ ಹಾಕೋದು. ಕಲಿಬೇಕು ಕಣ್ರಿ, ಈಗಿಂದ ಟೈಮ್ ಸಿಕ್ಕಾಗ ಯಾವಾಗಾದರೂ ಕಲ್ತ್ಕೊತೀನಿ, ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಡೈಲಿ ಒಂದು ಹೂವು ಹಾಕ್ತಾ ಹಾಕ್ತಾ ಶೇರ್ ಮಾಡ್ಕೊತೀನಿ ಈ ಥರ ಕಲ್ತಿದ್ದೀನಿ ಅಂತ. ಇನ್ನೇನು ರಂಗೋಲಿ ಹಾಕೋದೂ ಆಯಿತು. ಅದಕ್ಕೆ ಸ್ವಲ್ಪ ಮಧ್ಯದಾಗೆ ಕುಂಕುಮ ಅರಿಶಿನ ಇಟ್ಟೆ. ಇಟ್ಟು ಇನ್ನು ಹೂವು ಕಿತ್ಕೊಬಂದಿದ್ದೆ ಅಲ್ಲೇ ಗಿಡದಲ್ಲಿ ನಮ್ಮ ಮನೆ ಮುಂದೆ ಐತೆ ಅಂತಂದು ಹೇಳಿದ್ನಲ್ವ. ಸೊ ಹೂವು ಇಟ್ಟೆ, ಬಾಗಿಲಿಗಿಟ್ಟೆ. ಫಸ್ಟು ಬಾಗಿಲಿಗೆ ಇಟ್ಬಿಟ್ಟು ಆಮೇಲೆ ತುಳಸಿ ಗಿಡಕ್ಕೆ ಮುಡಿಸಿದೆ ಹೂವನ್ನ. ಈ ಥರ ಬಾಗಿಲು ತೊಳ್ಕೊಂಡು ಹೂವು ಇಟ್ಟರೆ ಸಮಾಧಾನ ನನಗೆ, ಇಲ್ಲ ಅಂತಂದರೆ ಸಮಾಧಾನನೇ ಇರಲ್ಲ. ಹೂವು ಇದ್ರೇ ಒಂಥರ ಏನೋ ಬಾಗಿಲು ನೋಡೋಕೆ ಚೆಂದ. ಮತ್ತು ತುಳಸಿ ಗಿಡನೂ ಅಷ್ಟೇ. ಇನ್ನು ಹೊರ್ಗಡೆ ಕೆಲಸ ಎಲ್ಲ ಮುಗೀತು. ಇನ್ನು ಒಳಗಡೆ ಬಂದೆ, ಅಡುಗೆ ರೂಮ್ ಒಳಗಡೆ ಬಂದೆ. ಫಸ್ಟ್ ಬಂದ ತಕ್ಷಣ ಅಂದರೆ ರಾತ್ರಿ ತೊಳೆದಿರ್ತೀವಲ್ವ ಪಾತ್ರೆ, ಸ್ವಲ್ಪ ಹಾಗೆ ಇದ್ದು ಟಬ್ಬಲ್ಲಿ ದಬಾಕಿರಲಿಲ್ಲ ಅವು, ಅಂತಂದರೆ ಕ್ಲೀನಾಗಿ ಜೋಡಿಸಿರ್ಲಿಲ್ಲ. ಸೊ ಹಾಗಾಗಿ ಅವನ್ನ ಫಸ್ಟು ನಾನು ಕ್ಲೀನಾಗಿ ಜೋಡಿಸ್ಕೊತೀನಿ. ಆ ಜೋಡಿಸ್ಕೊಬಿಟ್ಟು ಅದ್ರ ಕೆಳಗಡೆ ಒಂದು ಬಟ್ಟೆ ಹಾಕಿದ್ದೀನಲ್ವ, ಆ ಬಟ್ಟೆ ತೊಗೊಬಿಟ್ಟು ಎಲ್ಲ ಕ್ಲೀನಾಗಿ ತೊಳೆದು ಮತ್ತು ಸಿಂಕಲ್ಲಿ ಬಟ್ಟೆನ ಗ್ಯಾಸು ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೊಬರ್ತೀನಿ. ಯಾಕಂದರೆ ಆ ಬಟ್ಟೆ ತೊಳಿತಾನೆ ಇರಬೇಕು, ಯಾಕಂದರೆ ಅದು ಫುಲ್ ನಾವು ಪಾತ್ರೆ ಹಾಕ್ತಾನೆ ಇರ್ತೀವಲ್ವ ಆಗಲೆಲ್ಲ, ನೀರು ಚೆನ್ನಾಗಿ ಆ ಬಟ್ಟೆ ನೆಂದುಬಿಟ್ಟು ಅದು ಸ್ವಲ್ಪ ವಾಸನೆ ಬಂದುಬಿಡುತ್ತೆ, ಗುಷ್ಟು ವಾಸನೆ. ಸೊ ಹಾಗಾಗಿ ಆ ಬಟ್ಟೆ ಡೈಲಿ ನಾನು ತೊಳಿತಾನೆ ಇರ್ತೀನಿ. ನೋಡಿ, ಫಸ್ಟು ಈಗ ಆ ಬಟ್ಟೆ ತೊಳ್ಕೊಬಿಟ್ಟು ನಾನೀಗ ಗ್ಯಾಸ್ ಕ ಗ್ಯಾಸ್ ಕಟ್ಟೆ ಒರೆಸ್ತಿದ್ದೀನಿ. ಗ್ಯಾಸಲ್ಲ, ಸಾರಿ, ಗ್ಯಾಸ್ ಒರೆಸ್ತಿದ್ದೀನಿ. ಅದು ಪ್ಲೇಟು ಎಲ್ಲ ಅಂದರೆ ಅಷ್ಟೊಂದೇನು ಗೊಬ್ಬಾಗಿರಲ್ಲ ನಮ್ಮದು ಗ್ಯಾಸ್ ಒಲೆ, ಯಾಕಂದರೆ ಡೈಲಿ ನಾನು ತೊಳಿತೀನಲ್ವ, ಒರೆಸ್ತೀನಲ್ವ, ಕ್ಲೀನಾಗಿ ತೊಳ್ಕೊತೀನಲ್ವ. ಸೊ ಹಾಗಾಗಿ ಅಷ್ಟೊಂದೇನು ಗೊಬ್ಬಾಗಿರಲ್ಲ. ಪ್ಲೇಟ್ ಸ್ವಲ್ಪ ಗೊಬ್ಬಾಗಿತ್ತು, ಸೊ ಅದಕ್ಕೆ ತೊಳೆಯೋಣ ಅಂತ ಸಿಂಕ್ ಒಳಗಡೆ ಹಾಕ್ಕೊಂಡೆ. ಇನ್ನು ಅದೆಲ್ಲ ಕ್ಲೀನಾಗಿ ಒಲೆ ಒರೆಸ್ಕೊಂಡೆ. ಇನ್ನು ಒಲೆ ಒರೆಸಿದ್ದಾದಮೇಲೆ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ಬಾಕ್ಸ್ ಎಲ್ಲ ತೆಗೆದು ಸೈಡಿಗೆ ಇಟ್ಬಿಟ್ಟು ಎಲ್ಲ ಕ್ಲೀನಾಗಿ ಗ್ಯಾಸ್ ಕಟ್ಟೆ ತೊಳ್ಕೊಬರ್ತೀನಿ. ಅಂದರೆ ಬಟ್ಟೆ ಎಲ್ಲ ಒರೆಸ್ತೀನಿ, ತೊಳೆಯಲ್ಲ ನಾನು, ಯಾಕಂದರೆ ಡೈಲಿ ಒರೆಸ್ತಿರ್ತೀನಲ್ಲ, ಗ್ಯಾಸ್ ಆಗಲಿ ಗ್ಯಾಸ್ ಕಟ್ಟೆ ಆಗಲಿ ನಮ್ಮದು ಅಷ್ಟೊಂದೇನು ಗೊಬ್ಬಾಗಿರಲ್ಲ. ಸೊ ಹಾಗಾಗಿ ನಾನು ಬಟ್ಟೆ ಎಲ್ಲ ಈ ಥರ ಒಳ ಒರೆಸ್ಕೊಬರ್ತೀನಿ. ಇನ್ನು ಇನ್ನು ನೋಡಿ, ನಮ್ಮದು ಇನ್ನೂ ಕಿಟಿಗೆ ಮಾಡಿಸಿಲ್ಲ ಕಣ್ರಿ ನಾವು. ಈ ಥರ ಪ್ಲಾಸ್ಟಿಕ್ಕು ಫೈಬರ್ ಸೀಟ್ ಬರುತ್ತಲ್ವ, ನಮ್ಮ ಹಸ್ಬೆಂಡ್ ಅವರು ಆ ಸೀಟ್ ಹೊಡೆದು ಕೊಟ್ಟಿದ್ದಾರೆ ನನಗೆ. ಯಾಕಂದರೆ ಮಳೆ ಬಂದರೆ ಫುಲ್ಲು ನೀರೆಲ್ಲ ಒಳಗಡೆ ಬಂದುಬಿಡುತ್ತೆ. ಸೊ ಹಾಗಾಗಿ ಈ ಥರ ಶೀಟು ಈ ಶೀಟಲ್ಲಿ ಪ್ಯಾಕ್ ಮಾಡಿದ್ದಾರೆ ಹೊರ್ಗಡೆಯಿಂದ. ಮಳೆ ನೀರೇನು ಹೊರಗಡೆ ಒಳಗಡೆ ಬರಲ್ಲ. ಸೊ ಹಾಗಾಗಿ ಹಂಗೆ ಮಾಡಿದ್ದಾರೆ. ಇನ್ನು ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡೆ, ಒರೆಸ್ಕೊಂಡೆ. ಒರೆಸ್ಕೊಂಡಿದ್ದಾದಮೇಲೆ ಆ ಬಟ್ಟೆ ಕ್ಲೀನಾಗಿ ತೊಳೆದ್ಬಿಟ್ಟು ಮತ್ತು ಅದ್ರ ಕೆಳಗೆ ಟಬ್ ಕೆಳಗೆ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಬಟ್ಟೆ ಹಾಕಲಿಲ್ಲ ಅಂದರೆ ಅಲ್ಲಿ ನೀರು ನೆಂದು ನೆಂದು ಬ ಅದು ಒಂಥರ ಟೈಲ್ಸ್ ಎಲ್ಲ ಒಂಥರ ವೈಟ್ ವೈಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಬಟ್ಟೆ ಯಾವಾಗಲೂ ಬಟ್ಟೆ ಹಾಕ್ತೀನಿ ಆ ಥರ. ನೋಡಿ, ಇನ್ನೇನು ಅದು ಗ್ಯಾಸ್ ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಆಯಿತು. ಈಗ ಪಾತ್ರೆ ತೊಳಿತಿದ್ದೀನಿ. ಪಾತ್ರೆ ತೊಳ್ಕೊಂಡ್ಮೇಲೆ ನಾನು ಕಾಫಿ ಮಾಡೋದು. ಸೊ ಹಾಗಾಗಿ ನಾನು ಫಸ್ಟ್ ಪಾತ್ರೆ ತೊಳ್ಕೊಬಿಡ್ತೀನಿ. ಪಾತ್ರೆ ತೊಳೆದಿದ್ದ ಪಾತ್ರೆ ತೊಳೆದಿದ್ದಾದಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ಳೋದು. ನಾನು ಫಸ್ಟು ಗ್ಯಾ ಇದು ಗ್ಯಾಸ್ ಒಲೆ ನಾವು ಪ್ಲೇಟ್ ಇದ್ವಲ್ವ, ಸೊ ಆ ಪ್ಲೇಟ್ ತೊಳೆದ್ಬಿಡ್ತೀನಿ ಫಸ್ಟು. ನಮ್ಮಜ್ಜಿ ಟೀ ಏನಾನ ಮಾಡ್ತಾಳೇನೋ ಅಂತ ಫಸ್ಟ್ ಆ ಪ್ಲೇಟ್ನ ತೊಳೆದು ಅದ್ರ ಮ ಒಳಗಡೆ ಒರೆಸಿಟ್ವೆ. ಒಳಗಡೆ ಒರೆಸಿಟ್ಮೇಲೆ ಆಮೇಲೆ ಇನ್ನು ಈಗ ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆದಿದ್ದಾದಮೇಲೆ ನನ್ನ ಮಗಳನ್ನ ಸ್ಕೂಲಿಗೆ ರೆಡಿ ಮಾಡಬೇಕು. ಯಾಕಂದರೆ ಇವತ್ತು ಸಾಟರ್ಡೆ ಸ್ಕೂಲ್ ಇತ್ತಲ್ವ, ಮಾರ್ನಿಂಗ್ ಸ್ಕೂಲು. ಅವಳು ಏಳುವರೆಗೆ ಹೋಗ್ತಾಳೆ. ಸೊ ಹಾಗಾಗಿ ನಾನು ಜಲ್ದಿ ಫಸ್ಟ್ ಅಡುಗೆ ರೂಮ್ನಾಗಳ ಕೆಲಸ ಮಾಡ್ಕೊಬಿಡೋಣ ಅಂತ. ಆಮೇಲೆ ಹುಡುಗರ್ಗೆ ಹಾಲು ಕಾಯಿಸ್ಬೇಕಲ್ವ, ಸೊ ಹಾಗಾಗಿ ಇನ್ನೂ ಎದ್ದಿರಲಿಲ್ಲ ಅವಳು. ನನ್ನ ಮಗನೂ ಎದ್ದಿರಲಿಲ್ಲ. ಇನ್ನೇನು ಸ್ವಲ್ಪ ಲೇಟಾಗೆ ಎದ್ದೇಳೋದು ಅವ್ರ ಹುಡುಗರು. ಅಂದರೆ ನಮ್ಮ ಸಾನು ಜಲ್ದಿ ಎದ್ದೇಳ್ತಾಳೆ ಅವಳು. ನಮ್ಮ ಮಗ ಆದರೆ ಎಂಟು ಎಂಟೂವರೆಗೆ ಅವನು ಎದ್ದೇಳೋದು. ಹಗ್ಲೊತ್ತು ಚೆನ್ನಾಗಿ ಆಟ ಆಡಿರ್ತಾನಲ್ವ, ಸೊ ರಾತ್ರಿಗಾದ್ರೂ ಜಲ್ದಿ ಮಕ್ಕೊಬಿಡ್ತಾನೆ ಅವನು. ಏಳುವರೆ ಎಂಟು ಗಂಟೆಗೆ ಊಟ ಮಾಡಿ ಮಲ್ಕೊಬಿಡ್ತಾನೆ. ಮತ್ತು ಬೆಳಗ್ಗೆ ಹೊತ್ತು ಎಂಟು ಎಂಟೂವರೆಗೆನೇ ಅವನು ಎದ್ದೇಳೋದು. ಎದ್ದ ತಕ್ಷಣ ಕಾಫಿ ಕೊಟ್ಟರೆ ಇನ್ನು ಅವಾಗ ಹೋದನು ಆಟ ಆಡೋಕ್ಕೆ. ಮತ್ತು ಹತ್ತು ಗಂಟೆಗೆ ಬರ್ತಾನೆ. ಮತ್ತು ಹಲ್ಲುಜ್ಜಿ ಮುಖ ತೊಳ್ಕೊಂಡು ಊಟ ಮಾಡ್ತಾನೆ. ಅವನದೇನು ಕಾಟ ಇಲ್ಲ ಕಣ್ರಿ ನಮಗೆ, ಫುಲ್ ಫ್ರೀಡಮ್ ಅವನದು. ಊಟ ಮಾಡ್ತಾನೆ, ಆಡ್ತಾನೆ ಅಷ್ಟೇ ಅವನದು. ನಮ್ಮ ಒಂದು ಸ್ವಲ್ಪ ಹಾಲು ಪಾತ್ರೆ ಇರ್ತವೆ, ಹಾಲು ಪಾತ್ರೆ ಮತ್ತು ಮೊಸರು ಪಾತ್ರೆ ಇರ್ತವೆ. ಸೊ ಅವನ್ನ ತೊಳೆಯೋದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಚೆನ್ನಾಗಿ ತಿಕ್ಕಬೇಕು, ಇಲ್ಲಾಂದರೆ ಅದು ವಾಸನೆ ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಪಾತ್ರೆ ತೊಳೆಯೋದೇ ಲೇಟ್ ಆಗುತ್ತೆ. ಇವತ್ತು ನನ್ನ ಮಗಳದು ಬ್ಯಾಗ್ಲೆಸ್ ಡೇ ಅಂತೆ. ಅವಳಿಗೆ ಏನೋ ಚುರುಮುರಿ ಮಾಡಿ ಮಾಡ್ತೀವಿ ಸ್ಕೂಲಲ್ಲಿ ಅಂತ ಹೇಳಿದ್ರಂತೆ ಟೀಚರು. ಸೊ ಹಾಗಾಗಿ ಅವಳಿಗೆ ಈರುಳ್ಳಿ ಫೈವ್ ಐಟಮ್ಸ್ ಹೇಳಿದ್ರಂತೆ ತೊಗೊಬರ್ರಿ ಅಂತ. ಸೊ ಹಾಗಾಗಿ ಅಂದರೆ ಏನಮ್ಮ ಅಂತ ಕೇಳಿದರೆ ಈರುಳ್ಳಿ, ಟಮಟೆ ಹಣ್ಣು ಮತ್ತು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಇನ್ನೊಂದೇನೋ ಹೇಳಿದ್ರು ಖಾರ ಅಂತೆ, ಖಾರ ಹ್ಞೂ ಖಾರ ಹೇಳಿದ್ರಂತೆ. ಸೊ ಅದಕ್ಕೆ ಅವಳಿಗೆ ಈರುಳ್ಳಿ ಕಟ್ ಮಾಡಿ ಮತ್ತು ಟಮಟೆ ಹಣ್ಣು ಕಟ್ ಮಾಡಿ ಒಂದು ಬಾಕ್ಸಿಗೆ ಹಾಕ್ಕೊಟ್ಟೆ. ಮತ್ತು ಎಲ್ಲಿ ಸ್ಕೂಲಲ್ಲಿ ಅಮ್ಮ ನಾನೇ ಕಟ್ ಮಾಡ್ಕೊತೀವಿ ಸ್ಕೂಲಲ್ಲಿ ಅಂತ ಹೇಳಿದ್ಲು. ಏನು ಬೇಡ ಬೇಡಮ್ಮ ನಾನೇ ಕಟ್ ಮಾಡಿಕೊಡ್ತೀನಿ ಅಂತ ಕಟ್ ಮಾಡಿ ಎಲ್ಲ ನಿಂಬೆಹಣ್ಣು ಎಲ್ಲ ಕಟ್ ಮಾಡಿ ಒಂದು ಬಾಕ್ಸಿಗೆ ಹಾಕಿ ಕೊಟ್ಟೆ. ಕೊಟ್ಟ ಮೇಲೆ ಇನ್ನೇನು ನಮ್ಮ ಹಸ್ಬೆಂಡವರು ಹಾಲು ಕರ್ಕೊಂಡು ಬಂದರು. ಬಕೆಟಲ್ಲಿ ಒಯ್ಬೇಕಲ್ವ, ಅದು ನನ್ನ ಕೈಲಿ ಆಗಲ್ಲ, ಸ್ವಲ್ಪ ಹಾಲು ಭಾಳನೇ ಇರ್ತವೆ, ಚೆಲ್ತೀನಿ ಒಯ್ಬೇಕಾದ್ರೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡಿಗೆ ಹೇಳ್ತಿದ್ದೆ ನಾನು, ಅದರೊಳಗಡೆ ಹಾಕಪ್ಪ ಹಾಲು ಅಂತ ಹೇಳ್ದೆ. ಇನ್ನೇನು ಅವರು ಬಂದರು, ಹಾಲು ಒಯ್ದು ಬಕೆಟ್ ಒಳಗಡೆ ಅವ್ರಿಗೆ ಒಂದು ಸ್ವಲ್ಪ ನೀರು ಕಾಸು ಕೊಡು ಅಂತ ಕೇಳಿದರು ಕುಡಿಯೋಕ್ಕೆ. ಅವರು ಎದ್ದ ತಕ್ಷಣ ಬಿಸಿನೀರು ಕುಡಿತಾರೆ. ಸೊ ಹಾಗಾಗಿ ನಾನು ಅಷ್ಟೇ ಬಿಸಿನೀರೇ ಕುಡಿಯೋದು ಬೆಳಗ್ಗೆ ಎದ್ದ ತಕ್ಷಣ. ನಾನು ನಮ್ಮ ಹಸ್ಬೆಂಡು ಅವರಿಗೆ ಬಿಸಿನೀರು ಕಾಸು ಕೊಟ್ಟೆ. ಬಿಸಿನೀರು ಕಾಸು ಕೊಟ್ಟ ಮೇಲೆ ನಾನು ಕುಡಿದೆ ಒಂದು ಲೋಟ. ಕುಡಿದ ಮೇಲೆ ಅವರು ಬಾಯಿ ತೊಳ್ಕೊಬಿಟ್ಟು ಆಮೇಲೆ ಕುಡಿತಾರೆ. ನಾನು ಆಗಲೇ ತೊಳ್ಕೊಂಡಿದ್ದೆ, ಹಲ್ಲುಜ್ಜಿದ್ದೆ ನಾನು ಆಗಲೇ. ಮತ್ತು ನನ್ನ ಮಗಳಿಗೂ ಎಲ್ಲ ರೆಡಿ ಮಾಡಿದ್ದೆ. ಅವಳಿನ್ನೂ ಇನ್ನೂ ಟೈಮ್ ಆಯ್ತು, ಆರೂವರೆ ಆಗಿತ್ತಲ್ವ, ಸೊ ಇನ್ನೂ ಅರ್ಧ ಗಂಟೆ ಟೈಮ್ ಆಯ್ತಮ್ಮ ಇರು, ಆಮೇಲೆ ರೆಡಿಯಾಗುವಂತೆ ಅಂತ ಹೇಳ್ದೆ. ಏಳು ಗಂಟೆಯಿಂದ ರೆಡಿ ಆದರೆ ಒಂದು ಕಾಲು ಗಂಟೆಗೆ ರೆಡಿಯಾಗಿಬಿಡ್ತಾಳೆ. ಸೊ ಹಾಗಾಗಿ ಹಾಗೆ ಹೇಳ್ದೆ. ಇನ್ನೂ ಕಸ ಹೊಡೆದು ಬಿಡೋಣ ಅಂತ ಕಸ ಹೊಡ್ಕೊಬಂದೆ. ಇನ್ನು ನಮ್ಮ ಹಸ್ಬೆಂಡ್ ಅವರು ಹೇಳ್ತಿದ್ರು ಸ್ವಲ್ಪ ಬೇಗ ಹೋಗ್ಬೇಕು ಇವತ್ತು ಮಾರ್ಕೆಟಿಗೆ, ಹೂ ತೊಗೊಂಡು ಜಲ್ದಿ ಅಡುಗೆ ಮಾಡು ಅಂತ. ಸರಿ ಏನನ ಮಾಡ್ತೀನಿ ಹೇಳ್ರಿ ಜಲ್ದಿ ಅಂತ ಹೇಳ್ದೆ. ಇನ್ನು ಕಸ ಹೊಡೆದ್ಬಿಟ್ಟು ಅವಳು ಕುಂತಿದ್ಲು ಸೋಫಾ ಮೇಲೆ ನೋಡಿ, ನನ್ನ ಮಗಳು ಕುಂತಿದ್ಲು, ಆ ಕಡೆ ಎದ್ದೋದ್ಲು. ನಾನು ವೀಡಿಯೋ ಮಾಡ್ತಿದ್ನಲ್ವ, ಸೊ ಅವಳಿಗೆ ಸ್ವಲ್ಪ ವೀಡಿಯೋ ಮುಂದೆ ಬರೋಕ್ಕೆ ನಾಚ್ಕೊತಾಳಷ್ಟೇ.
ನಂದು ಕಸ ಹೊಡೆಯೋದಾಯಿತು. ಇನ್ನೇನೋ ಅವಳ ಸ್ಕೂಲಿಗೆ ರೆಡಿ ಮಾಡಿದೆ. ಜಲ್ದಿ ಜಲ್ದಿ ಸ್ಕೂಲಿಗೆ ರೆಡಿ ಮಾಡಿಬಿಟ್ಟು ಒಂದು ಸ್ವಲ್ಪ ತಿಂಡಿ ಮಾಡಿದೆ. ಅಂದರೆ ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಮಾಡಿದೆ. ಅವರು ನಮ್ಮ ಹಸ್ಬೆಂಡವರು ಉಂಡು ಊಟ ಮಾಡಿ ಇನ್ನೇನು ಹೊರಟ್ರು ಅವರೂ ಮಾರ್ಕೆಟಿಗೆ. ಆಗಲೇ ಅವ್ರು ಹೋಗೋಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಏನು ಜಲ್ದಿ ಹೋಗ್ಬೇಕಂದ್ರೂ ಜಲ್ದಿ ಹೋಗಲ್ಲ ಕಣ್ರಿ, ಅದೇ ಟೈಮ್ ಆಗಿಬಿಡುತ್ತೆ. ಯಾಕಂದರೆ ಬಿಡ್ಸೋದು ಸ್ವಲ್ಪ ಲೇಟ್ ಆಗುತ್ತಲ್ವ, ಸೊ ಹಾಗಾಗಿ ಆಗಾಯಿತು, ಎಂಟು ಗಂಟೆ ಆಯಿತು. ಅವರು ಹೋದರು. ಇನ್ನೇನು ನನ್ನ ಸಾನು ಬೇಬಿನೂ ಸ್ಕೂಲಿಗೆ ಹೊರಟ್ಲು. ಮತ್ತು ಈಗ ಆ ಕಡೆಗೆ ಹೋಗ್ಬಿಟ್ಟು ಒಲೆ ಮೇಲೆ ನೀರು ಕಾಸು ಬರಬೇಕು. ಯಾಕಂದರೆ ನಾವು ತಲೆಗೆ ಹೀಟ್ರ್ ನೀರು ಒಯ್ಕೊಳಲ್ಲ, ನಾವು ಒಲೆ ಮೇಲೆ ಕಾಸ್ಬಿಟ್ಟೆ ನಾವು ಒಯ್ಕೊಳೋದು. ಸೊ ಹಾಗಾಗಿ ಆ ಕಡೆ ಹೋಗಿ ನೀರು ಇಡಬೇಕು. ಅಂದರೆ ಅಜ್ಜಿ ಬಂದರೆ ಜಲ್ದಿ ಹೂ ಬಿಡಿಸ್ಕೊಂಡು ಅಜ್ಜಿ ಇಡ್ತಾಳೆ, ನೋಡಬೇಕು. ಅಜ್ಜಿ ಬಂದರೆ ಅಷ್ಟೊತ್ತಿಗೆ ಇಡ್ತಾಳೆ, ನಾನು ಅಡುಗೆ ಮಾಡ್ತೀನಿ ಇನ್ನು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಮುಂದೆ ಒಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್.